ಒಂದು ಪ್ರಾಪರ್ಟಿಗೆ ಪ್ರಾಬ್ಲಮ್ ಬಂತು ಅಂದಾಗ ನಿಮ್ ಡಾಕ್ಯುಮೆಂಟ್ ಅಲ್ಲಿ witness ಸಿಗ್ನೇಚರ್ ಹಾಕಿರ್ತಾರಲ್ಲ, ಅವರು ಬರಲ್ಲ. ಆ ಪ್ರಾಪರ್ಟಿನ ಕೊಡ್ಸಿದ್ರಲ್ಲ ಬ್ರೋಕರು, ಅವರು ಬರಲ್ಲ. ಆ ಪ್ರಾಪರ್ಟಿನ ಸೃಷ್ಟಿ ಮಾಡೋದನ್ನ ಡೆವಲಪರು, ಅವನು ಬರಲ್ಲ. ಆ ಪ್ರಾಪರ್ಟಿ ಸೃಷ್ಟಿ ಮಾಡೋದಕ್ಕೆ ಅಂತ ಒಬ್ಬ landowner ಇದ್ನಲ್ಲ, ಅವನು ಬರಲ್ಲ ರೀ. ಪ್ರಾಬ್ಲಮ್ ಬಂದಾಗ ಯಾರು ಬರಲ್ಲ. ಇನ್ನೊಂದ್ ಹೇಳ್ತೀನಿ ಕೇಳಿ, ಲೀಗಲ್ ಒಪಿನಿಯನ್ ಕೊಟ್ರಲ್ಲ, ಅವರು ಬರಲ್ಲ. ಈಗಿನ ಕಾಲದಲ್ಲಿ ನಮ್ಮ ಸಂಬಂಧಿಕರು, ನಮ್ಮ ಜೊತೆ ಹುಟ್ಟಿರೋರೆ ನಮಗ್ ಮೋಸ ಮಾಡ್ತಾ ಇದ್ದಾರೆ ಬರೀ ಒಂದು ಆಸ್ತಿಗೋಸ್ಕರ. ಆದರೆ ನಾವು ಒಂದು ಅಭಿಮಾನಕ್ಕೋಸ್ಕರ ಏನೆಲ್ಲ ಮಾಡ್ತೀವಿ, ನಮ್ಮನ್ನ ಹುಚ್ಚಭಿಮಾನಿ ಅಂತಾರೆ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಖುಷಿಯಾಗಿ ಒಂದು ಪ್ರಾಪರ್ಟಿಗೆ witness ಸಿಗ್ನೇಚರ್ ಹಾಕಕ್ ಬರೋರು ಅದೇ ಪ್ರಾಪರ್ಟಿಗೆ ಪ್ರಾಬ್ಲಮ್ ಆಗಿದೆ ಬನ್ನಿ ಸ್ವಲ್ಪ ಅಂದ್ರೆ ಬರ್ತಾರ? ಒಂದ್ ಸೈಟ್ ಆಗ್ಲಿ ಅಥವಾ ಒಂದ್ ಕಟ್ಟಿರೋ ಮನೆ ಆಗ್ಲಿ ಖರೀದಿ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನೀವು ತುಂಬಾ ಜನರ ಹತ್ರ ವಿಚಾರಿಸ್ತೀರಾ. ನಿಮ್ ಫ್ರೆಂಡ್ ಸರ್ಕಲ್, ನಿಮ್ ಫ್ಯಾಮಿಲಿ, ನಿಮ್ ರಿಲೇಷನ್ ಅಥವಾ ಏಜೆಂಟು, ಬ್ರೋಕರು, ಹೀಗೆ ತುಂಬಾ ಹಲವಾರು ಜನ ಹತ್ರ ವಿಚಾರಿಸ್ತೀರಾ, ತಿಳಿಸ್ತೀರಾ, ಹೇಳ್ತೀರಾ, ನನ್ಗೊಂದ್ ಪ್ರಾಪರ್ಟಿ ಇದ್ರೆ ನೋಡಪ್ಪ ಅಂತ. ನೀವು ಖರೀದಿ ಮಾಡಿರೋ ಪ್ರಾಪರ್ಟಿಗೆ ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಎರಡು witness ಸಿಗ್ನೇಚರ್ ನ ಕೇಳ್ತಾರೆ. ಈ witness ಸಿಗ್ನೇಚರ್ ಏನಕ್ಕೆ ಅಂತ ಯಾರಾದ್ರೂ ಯೋಚನೆ ಮಾಡಿದೀರಾ? ಆ witness ಸಿಗ್ನೇಚರ್ ನ ನೀವು ಅಲ್ಲಿ ಹಾಕ್ಸ್ತಾ ಇದ್ದೀರಾ ಅಂದಾಗ ಅವರು ನಿಮ್ಮ ನಂಬಿಕಸ್ಥರಾಗಿರ್ಬೇಕು ಅಥವಾ ಈ ಪ್ರಾಪರ್ಟಿ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಇರ್ಬೇಕು. ಯಾರನ್ನೋ ಕರ್ಕೊಂಬಂದು ಸುಮ್ನೆ ನಿಲ್ಸ್ಬಿಟ್ಟು ಒಂದ್ ಸೈನ್ ಹಾಕಪ್ಪ ಅಂದಾಗ ಅವರು ಹಾಕ್ಬಿಟ್ಟಿರ್ತಾರೆ. ಆ ಪ್ರಾಪರ್ಟಿಗೆ ಪ್ರಾಬ್ಲಮ್ ಬಂತು ಅಂದಾಗ ಅವ್ರು ಬರ್ತಾರೇನ್ರಿ? ಯಾರೋ ಏನೋ ಗೊತ್ತಿಲ್ದಿರೋರ್ನೆಲ್ಲ ಯಾಕೆ witness ಅಲ್ಲಿ ಇನ್ಕ್ಲೂಡ್ ಮಾಡಿಸ್ತೀರಾ? ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಲೋಕೇಶ್ ಅಂತ. ಹಲವಾರು ದಿನಗಳಿಂದ ಪತ್ರಗಳ ಬಗ್ಗೆ, ಡಾಕ್ಯುಮೆಂಟ್ಗಳ ಬಗ್ಗೆ, ಲೀಗಲ್ ಇನ್ಫಾರ್ಮೇಶನ್ ಗಳ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ರೆಗ್ಯುಲರ್ ಆಗಿ ವ್ಯೂ ಮಾಡೋ ಎಲ್ಲಾ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಕೊಡೋ ಇನ್ಫಾರ್ಮೇಶನ್ 100% ಆಗಿ ಇರುತ್ತೆ. ರಿಜಿಸ್ಟರ್ ಮಾಡ್ಕೊಂತ ಇದೀನಿ, ಬಂದ್ witness ಬನ್ನಿ ಅಂದಾಗ ಬರೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಈ ಕಾಲದಲ್ಲಿ. ನೀವು ನೋಡಿದ್ರೆ ಆ witness ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದೆಯಲ್ಲ ಗುರು, ವ್ಯಾಲ್ಯೂಯಬಲ್ ಇದೆಯಾ witness ಅಂತ ನೀವು ಕೇಳ್ಬೋದು. ಅದರ ಅನುಭವ ಪಡೆದಿರೋರ್ಗೆ ಗೊತ್ತಿರುತ್ತೆ witness value ಏನು ಅಂತ. ಅಲ್ಲ, ಒಂದು witness ಎಷ್ಟು ಇಂಪಾರ್ಟೆಂಟ್ ಇದೆ ಅಂದಾಗ ಈ ನಡುವೆ ಎಷ್ಟೋ ಜನ ಪ್ರಾಪರ್ಟಿಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಖರೀದಿ ಮಾಡುವಾಗ ಏನಪ್ಪಾ ಅಂದ್ರೆ landowner ಅವ್ರ ಪತ್ರದಲ್ಲಿ ಸೈನ್ ಮಾಡಿರಲ್ಲ, ಡೆವಲಪರ್ ಅವ್ರ ಪತ್ರದಲ್ಲಿ ಸೈನ್ ಮಾಡಿರಲ್ಲ. ಇವರಿಬ್ರು ಒಬ್ಬ general power of attorney, sorry, special general power of attorney ಅಂತ ಒಬ್ಬರನ್ನ ನಾಮಿನಿ ಮಾಡಿರ್ತಾರೆ. ಅವನ್ ಬಂದ್ ಸೈನ್ ಮಾಡಿರ್ತಾನೆ. ಅದನ್ನ ಮೆಚ್ಕೊಂಡು ಒಳ್ಳೆ ಸೈಟ್ ತಗೊಂಡಿದೀನಿ ಅಂತ ಕೂತಿದ್ದಾರೆ ಈಗಿನ ಜನಗಳು. ಪ್ರಾಪರ್ಟಿನ ಸುಮ್ನೆ ರಿಜಿಸ್ಟರ್ ಮಾಡ್ಕೊಂತ ಇಲ್ಲ ಸರ್, ಅಕ್ಕಪಕ್ಕ ವಿಚಾರಿಸಿ, ಲೀಗಲ್ ಒಪಿನಿಯನ್, ಲೀಗಲ್ ಅಡ್ವೈಸು ಎಲ್ಲ ಕೇಳಿ ಬ್ಯಾಂಕ್ ಅಲ್ಲಿ ಲೋನು ತಗೊಂಡಿದೀನಿ. ಇಷ್ಟೆಲ್ಲ ಇರುವಾಗ ಸಮಸ್ಯೆ ಸಮಸ್ಯೆ ಅಂತ ನೀವು ಎದುರಿಸ್ತಾ ಇದ್ದೀರಲ್ಲ, ಯಾವ ಸಮಾಜದಲ್ಲಿ ಇದ್ದೀರಾ ನೀವು?
ಈಗಿನ ಸಮಾಜ ಹೇಗಿದೆಯೋ ಹಾಗೆ ಮುಂದೆ ಹೋಗ್ಬೇಕು. ಸುಮ್ನೆ ಜಾಸ್ತಿ ತಲೆ ಕೆಡ್ಸ್ಕೊಂಡು ತಲೆ ಬಿಸಿ ಮಾಡ್ಕೊಂಡು ಹೋದ್ರೆ ಏನ್ ಸರ್ ಸಿಗುತ್ತೆ? ಬೆಂಗಳೂರಲ್ಲಿ ಒಂದ್ ಸೈಟು ಸಿಗಲ್ಲ ನೀವ್ ಹೇಳೋ ಪ್ರಕಾರ ಹೋದ್ರೆ. ಪ್ರಾಪರ್ಟಿ ಪರ್ಚೇಸ್ ಮಾಡೋದು ಈಗಿನ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಒಂದ್ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಆನ್ಲೈನ್ ಅಲ್ಲಿ ಒಂದ್ ಪ್ರಾಡಕ್ಟ್ ನ ಪರ್ಚೇಸ್ ಮಾಡೋ ತರ ಯೋಚನೆ ಮಾಡ್ತಾ ಇದ್ದಾರೆ. ಇಷ್ಟ ಆಗ್ಲಿಲ್ವಾ, ಬೇರೆಯವ್ರಿಗೆ ಮಾರ್ಬಿಡೋಣ, ಏನ್ ಇವಾಗ ಸಮಸ್ಯೆ ಸಮಸ್ಯೆ ಏನು ಅಂತ ಗೊತ್ತಾಗ್ಬಿಡ್ತು ಅಂದಾಗ ಸೊಲ್ಯೂಷನ್ ಇದ್ದೇ ಇರುತ್ತಲ್ವಾ? ಎಲ್ಲಾ ಸಮಸ್ಯೆಗಳಿಗೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ ಅಂತ ಹೇಳೋರ್ಗೆ ನಾನು ಒಂದ್ ಹೇಳ್ತೀನಿ, ಎಲ್ಲಾ ಪ್ರಾಬ್ಲಮ್ಗಳಿಗೂ ಒಂದ್ ಸೊಲ್ಯೂಷನ್ ಇರುತ್ತೆ, ಒಂದು ಪ್ರಾಫಿಟ್ ಅಥವಾ ಒಂದು ಲಾಸು. ಅದನ್ನ ಫಸ್ಟ್ ನೀವು ತಿಳ್ಕೊಬೇಕು. ಶೇರ್ ಮಾರ್ಕೆಟ್ ಅಥವಾ ಆನ್ಲೈನ್ ಪ್ರಾಡಕ್ಟ್. ಆನ್ಲೈನ್ ಪ್ರಾಡಕ್ಟ್ ಒಂದೇಂದ್ರೆ ಒಂದ್ 10,000, 20,000, 50,000ನ. ಶೇರ್ ಮಾರ್ಕೆಟ್ ಒಂದೊಂದು 1 ಲಕ್ಷ, 2 ಲಕ್ಷ, 5 ಲಕ್ಷನ. ಪ್ರಾಪರ್ಟಿಗೆ 50 ಲಕ್ಷ, 30 ಲಕ್ಷ, ಕೋಟಿವರೆಗೂ ಹೋಗುತ್ತೆ. ಪ್ಲಸ್ ಲೋನು, ನಿಮ್ ಸಿಬಿಲು. ಎಲ್ರು ಇದ್ದೀರಾ? ಒಂದು ಪ್ರಾಪರ್ಟಿಗೆ ಪ್ರಾಬ್ಲಮ್ ಬಂತು ಅಂದಾಗ ನಿಮ್ ಡಾಕ್ಯುಮೆಂಟ್ ಅಲ್ಲಿ witness ಸಿಗ್ನೇಚರ್ ಹಾಕಿರ್ತಾರಲ್ಲ, ಅವರು ಬರಲ್ಲ. ಆ ಪ್ರಾಪರ್ಟಿನ ಕೊಡ್ಸಿದ್ರಲ್ಲ ಬ್ರೋಕರು, ಅವರು ಬರಲ್ಲ. ಆ ಪ್ರಾಪರ್ಟಿನ ಸೃಷ್ಟಿ ಮಾಡೋದನ್ನ ಡೆವಲಪರು, ಅವನು ಬರಲ್ಲ. ಆ ಪ್ರಾಪರ್ಟಿ ಸೃಷ್ಟಿ ಮಾಡೋದಕ್ಕೆ ಅಂತ ಒಬ್ಬ ಲ್ಯಾಂಡ್ ಓನರ್ ಇದ್ನಲ್ಲ, ಅವನು ಬರಲ್ಲ ರೀ. ಪ್ರಾಬ್ಲಮ್ ಬಂದಾಗ ಯಾರು ಬರಲ್ಲ. ಇನ್ನೊಂದ್ ಹೇಳ್ತೀನಿ ಕೇಳಿ, ಲೀಗಲ್ ಒಪಿನಿಯನ್ ಕೊಟ್ರಲ್ಲ, ಅವರು ಬರಲ್ಲ. ಏನಕ್ಕೆ ಅಂದ್ರೆ ಅವರು ಬರೀ ಲೀಗಲ್ ಒಪಿನಿಯನ್ ಮಾತ್ರ ಕೊಡೋದು. ನಿಮ್ಮ ಪ್ರಾಬ್ಲಮ್ಗೆ ಕೋರ್ಟ್ ಅಲ್ಲಿ ಕೇಸ್ ಮಾಡಿ ಫೈಟ್ ಮಾಡೋರೇ ಬೇರೆ ಯಾರೋ ಇರ್ತಾರೆ. ಸೊ ಕೊನೆದಾಗಿ ಈ ವಿಡಿಯೋಲಿ ನಾನ್ ನಿಮ್ ಜೊತೆ ಹಂಚ್ಕೊಂತ ಇರೋದೇನಪ್ಪಾ ಅಂದ್ರೆ, ಒಬ್ಬ ಲ್ಯಾಂಡ್ ಓನರ್ ಆಗ್ಲಿ ಅಥವಾ ಡೆವಲಪರ್ ಆಗ್ಲಿ, ಅವನೇ ಬಂದ್ ಸೈನ್ ಹಾಕ್ದ ಅಂದಾಗ ಅದಕ್ ವ್ಯಾಲ್ಯೂ ಇದೆ. ಅವನು ಇನ್ನೊಬ್ಬಂಗ್ ಪವರ್ ಕೊಟ್ಟವನೆ ಅಲ್ಲ, ಪವರ್ ಇರೋವನೇ ಇನ್ನೊಬ್ಬಂಗ್ ಪವರ್ ಕೊಡ್ತಾ ಇರುವಾಗ ಏನಕ್ಕೆ ಆತರ ಪವರ್ ಕೊಡ್ತಾ ಇದ್ದಾನೆ ಅಂತ ನೀವ್ ಯೋಚನೆ ಮಾಡಿದೀರಾ? ಇಲ್ಲ ಸರ್, ಅವ್ನ್ ದೊಡ್ಡ ವ್ಯಕ್ತಿ, ಸುಮ್ನೆ ಎರಡೆರಡು ಅವರ್ ಟೈಮ್ ವೇಸ್ಟ್ ಮಾಡಕ್ ಆಗಲ್ಲ, ಅವರೆಲ್ಲ ಬ್ಯುಸಿ ಪರ್ಸನ್, ದೊಡ್ಡ ವ್ಯಕ್ತಿಗಳು ಅಂತ ನೀವ್ ಅನ್ಕೊಂಡ್ಬಿಟ್ಟು ನೀವೇ ಡಿಸೈಡ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ಮಂತ ಮುಟ್ಟಾಳ್ರಿಗೆ ನಾನ್ ಏನ್ ಹೇಳಕ್ಕಾಯ್ತದೆ ಅಲ್ವರಾ? ನಿಮಗ್ ಬಿಟ್ಟಿದ್ದು. ಒಂದು ಪವರ್ ಇರೋನು ಬಂದು ಸೈನ್ ಹಾಕಿರೇನೆ ಆ ಡಾಕ್ಯುಮೆಂಟ್ ಪವರು. ಬರೀ ಒಂದು witness ನಾನು ಇಷ್ಟ ಹೇಳ್ತಾ ಇದೀನಿ ಅಂದ್ರೆ ನಿಮ್ ಪೇಪರ್ ಅಲ್ಲಿ ಲ್ಯಾಂಡ್ ಓನರು ಇಲ್ಲ, ಡೆವಲಪರು ಸೈನ್ ಹಾಕಲ್ಲ ಅಂದ್ಮೇಲೆ ಎಲ್ರಿ ಇರುತ್ತೆ ಪವರು? ಹೇಳ್ತಾ ಇರೋದು ನಮ್ ಸಬ್ಸ್ಕ್ರೈಬರ್ ಗಳಿಗೆ ಏನಕ್ಕಪ್ಪ ಅಂದಾಗ, ಇವಾಗ ಅವೇರ್ನೆಸ್ ಬರ್ಲಿ, ನೀವು ಕೊಡೋ ಒಂದೊಂದ್ ರೂಪಾಯಿಗೂ ವ್ಯಾಲ್ಯೂ ಇದೆ ಪ್ರಾಪರ್ಟಿಗಳಲ್ಲಿ, ಮೋಸ ಹೋಗ್ಬೇಡಿ ಅಂತ ಒಂದೇ ಉದ್ದೇಶದಿಂದ. ಕೊಟ್ಟ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಅವೇರ್ನೆಸ್ ಗಳಿದೆ.